ನಮಸ್ಕಾರ, ಮಂಜುನಾಥ್ ಶ್ರೀನಿವಾಸ್ ಅಂತ ಹೇಳಿ.
ಆಯ್ತು sir.
So Vikrant Rona ಆದ್ಮೇಲೆ ನಿಮ್ಮ ಫ್ಯಾನ್ಸ್ ಎಲ್ಲಾನು ಸಹ ತುಂಬಾ ಸ್ವಲ್ಪ ವೆಯ್ಟ್ ಮಾಡಿದ್ರು ನಿಮ್ಮ ಸಿನಿಮಾಗಾಗಿ. ಸೊ ಇಯರ್ ಎಂಡಿಂಗ್ ಅಂತೂ twenty twenty four year ending ಅಂತೂ ಮ್ಯಾಕ್ಸ್ ಮೂಲಕ ಬರ್ತಾ ಇದ್ರ ಬೆಳ್ಳಿ ಪರದೆಗೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರತಿ ವರ್ಷ ನಿಮ್ಮ ಸಿನಿಮಾವನ್ನ ಆಡಿಯನ್ಸ್ ಹಾಗೇನೆ ಸುದೀಪಿಯನ್ಸ್ ಎಲ್ಲಾನು ಸಹ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಸರ್, I can ಇವಾಗ there has been a very ಇವಾಗ ನಾನು ಹೇಳ್ದಂಗೆ ಅವತ್ತಿಂದ ಇವತ್ತವರೆಗೂ ಒಂದು ಪುಷ್ ಅಂತೂ ಮಾಡಿದ್ದೀನಿ. But after that Orion Mall episode ನಾನು ಇರೋರ್ನೆಲ್ಲ ಎಬ್ಸಿ ವಾಪಸ್ ಕರ್ಸಿದ್ದೀನಿ, ನಿಮ್ಮ ಸ್ಕೆಡ್ಯೂಲ್ ಹೇಳಿ ನನಗೆ, ಏನು ಮಾಡ್ತಾ ಇದ್ದೀರಾ ಅಂತ. So the effort next one ಇಯರಲ್ಲಿ two films ಬರುತ್ತೆ ಅಂತ ನಾನು I can't promise sir, but I can say that at least in the next eighteen months probably we can plan two films. That much I can try, because Max ಥರ ಇನ್ನೊಂದು ಸಿಂಪ್ಲರ್ ಅಂತ ಹೇಳೋಕ್ಕಲ್ಲ, like all huge humongous films ಇರೋದ್ರಿಂದ there's a lot of effort. And ನಾನು ಒಬ್ಬನೇ ಸಿನಿಮಾ ಆಗಿದ್ದಿದ್ರೆ ವರ್ಷಕ್ಕೆ ಐದು ಕೊಡ್ತಾ ಇದ್ದೆ. ವರ್ಷಕ್ಕೆ ಮೂರು ಕೊಡೋಕ್ಕೆ ನಾನು ಶಿವಣ್ಣನೂ ಅಲ್ಲ, ಅವರ ಸ್ಪೀಡು ನಮಗಿಲ್ಲ. So I think I will be me. I can only say next eighteen months at least, keeping in mind all that ನಾನು ಅದ್ರ ವರ್ಕ್ ಸ್ಕೆಡ್ಯೂಲ್ಸ್ ಅಂತ ಹಾಕಿದ್ದೀನಿ. It's my wish also sir that I have to deliver and we have to give. ಪ್ರಯತ್ನ ಪಡ್ಬೋದು ಸರ್.
ಶಿವಣ್ಣ ಅಂತ ಹೇಳಿದ ತಕ್ಷಣ ನಿನ್ನೆ ಅಷ್ಟೇ ಶಿವಣ್ಣ ಅವ್ರನ್ನ ಭೇಟಿಯಾಗಿದ್ರಿ. ಸೊ ನಿನ್ನೆ ಶಿವಣ್ಣ ಅವರು ಅಮೆರಿಕಾಗೆ ಹೊರಡೋ ಟೈಮಲ್ಲೂ ಸಹ ನಿಮ್ಮ ಸಿನಿಮಾಗೆ, ಮ್ಯಾಕ್ಸ್ ಸಿನಿಮಾಗಾಗಿರ್ಬೋದು, ಯು ಎಸ್ ಸಿನಿಮಾಗಾಗಿರ್ಬೋದು, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹೋದ್ರಿ. ಸೊ ನೀವು ಯಾವ ರೀತಿ ವಿಶಸ್ ಅನ್ನ ತಿಳಿಸ್ತೀರಾ ಶಿವಣ್ಣ ಅವರಿಗೆ?
See, it is the least we can do ಅಲ್ಲ. ಅವರು ಫಸ್ಟ್ ಆಫ್ ಆಲ್ ಈಗ ನರ್ತಕಿ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಬರ್ತಾ ಇದೆ ಅಂದರೆ ಕಾರಣನೇ ಗೀತಕ್ಕ ಮತ್ತು ಶಿವಣ್ಣ. I think they left Byrathi Banni ರಂಗಲ್ಲಿ ಇನ್ನು ಫೋರ್ ಫೈವ್ ಡೇಸ್ ಆದರೆ ಹಂಡ್ರೆಡ್ ಮೀನ್ಸ್ ಫಿಫ್ಟಿ ಡೇಸ್ ಆಗುತ್ತೆ ಅದು. ಥಿಯೇಟ್ರ್ ಕೂಡ ಅವ್ರು ಬಿಟ್ಕೊಟ್ರು ಈ ಸಿನಿಮಾಗೋಸ್ಕರ. So I am always grateful, and ನನಗೆ ಸ್ಪೆಷ್ ಗೀತಕ್ಕ ಆ್ಯಂಡ್ ಶಿವಣ್ಣಗೆ I hold a special value in my life, especially Geethakka. And ಅವ್ರ ಮನೆಗೆ ಹೋಗಿದ್ದು ನಾನು because I got to know they're leaving. And ಏನಂತೀರಿ, ಒಂದು Shivanna is a very positive person first of all. ಅವರ ಅವರಿಗೆ ಕೆಲವು ಕಾಂಪ್ಲಿಕೇಶನ್ಸ್ ಆದಾಗ ಆ ಜಾಗದಲ್ಲಿ ಬೇರೆ ಯಾರೋ ಇದ್ದರೆ ಕುಗ್ಗೋಗ್ಬಿಡೋರು, ಡಿಪ್ರೆಷನ್ಗೆ ಹೋಗ್ಬಿಡೋರು. ಅವ್ರು ಇನ್ನೂ ಜೋಕ್ ಮಾಡಿಕೊಂಡು ಇನ್ನೂ ತಮಾಷೆ ಮಾಡಿಕೊಂಡು ಮಾತಾಡ್ತಾರಂದರೆ it only he can do it ಏನೋ. ಬಟ್ ಶಿವಣ್ಣಂಗೆ ಎಲ್ಲರ ಸಪೋರ್ಟ್ ಆ್ಯಂಡ್ ಪ್ರೇಯರ್ಸ್ ಇದ್ದೇ ಇದೆ, and he's a package of high voltage energy. So ನಾವು ಹೋಗಿ ಅವ್ರಿಗೆ ವಿಶಸ್ ಮಾಡಿದ್ವೋ ಅಥವಾ ಅವ್ರ ಹತ್ರ ಹೋಗಿ ವಿಶಸ್ ತೊಗೊಂಬಂದ್ವೋ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದೀನಿ. ಸೊ ಬಟ್ ಎರಡೂ ಆಗಿದೆ ಅಂತ ಅನ್ಕೋತೀನಿ.
ಅದೇ ಸರ್, ಅವ್ರು ಹೊರಡ್ಬೇಕಾದ್ರೆ ನಾನು ಅಲ್ಲೇ ಇದ್ದೆ. ಸೊ ಹೇಳ್ತಿದ್ರು ನಿಮ್ ಬಗ್ಗೆ, ಸೊ ಒಳ್ಳೇದಾಗ್ಲಿ, ಕನ್ನಡ ಚಿತ್ರರಂಗ ಹಿಂಗೆ ಮುಂದುವರಿಲಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕೇಳಿ.
Yes sir.
Thank you.